ಔಟ್ ಆತ್ ನೋಡ, ಔಟ್ ಆತ್ ನೋಡ. ನಿಂದ್ರ ಅವಲೇ, ಹಿಡಿ ಹಿಡಿ. ಹಿಡಿ ಅಲ್ಲಿ ಹಿಡಿ. ಔಟ್ ಮಾಡಿ. ಔಟ್ ಸರಿ.
ಸೋತ್ರಪ್ಲೆ ಆಟವಲ್ಲನು.
ನಾನು ಆಟದ ಬಿಡು, ನಾನು ಆಟ ಕೊಡ್ಬಾ. ನೀವು ಆಟ ಕೊಡ್ಬಾ. ಇನ್ನ ಬೇಕಾ? ನಾ ಎರಡೆರಡು ಸಲ ಏನು ಔಟ್ ಆಗಿದಿ? ಬಾ, ಆಡ್ ಬಾ. ಔಟ್ ನೋಡು ಮಾತು. ಬಣ್ಣ ಬಿಡಿ ಸಾರ್ತ.
ಇನ್ ಬಡಿತದೋಳ. ಇವ ಇವ ಇವ.
ಬಾ, ಆಡಮ್ ಬಾ.
ನೀ ಎಲ್ಲಿಗೆ ಹೊಂಟಿ? ಆವಾಗ ಹೋಗೋಣ ಸಕ್ನಾಗಿ.
Hello, hi.
ಹ್ಞೂ, ಕಿಲ್ ಬಾ, ಮುಂದೆ ಬಾ. ಕಿಲ್ ಅನ್ ಬಾ, ಹಾಯ್ ಹಲೋ ಅನ್ ಬಾ. ಹಾಂ.
Hello, hi.
ಸಂಜೆಗೆ ನನಗೆ ಒಬ್ಬಾಕಿ ಪುಡ್ತಕ್ಕೆ ಏನು ಮಾಡಲ? ಎಲ್ಲರೂ ಅಲ್ಲೇ ಉಂಡು ಬರ್ತಾರೆ. ಇಲ್ಲಿ. ಹಾಂ, ಜಟ್ಟು ಸರಿ ಹೇಳಲಿ, ಬಂದ್ ಮಾಡಲಿ ಸ್ವಲ್ಪ.
ಇವತ್ತು ಮುಂಜಾನೆ ಅಡ್ಗೆ ಮಾಡಕ್ ಹೊತ್ತಾಗಿತ್ತು, ಅದಕ್ಕೆ ಒಗ್ದಿಲ್ಲ.
ಒಗಿಬೇಕಲ್ಲ ಹಾಗೆ.
ಬಿಸಿಲು ಲೇಟ್ ಆಗಿತ್ತು, ಟೈಮ್ ಒಂದಾಗಿತ್ತು.
ಮುಂಜಾನೆ ಹಿಡ್ದು ಊಟ ಮಾಡಿಲ್ಲ ನೋಡ್ ನಾ ಇವತ್ತು.
ಯಾಕೆ, ಯಾವ ದೇವ್ರ ಮೇಲೆ ಉಪವಾಸ ಹಿಡಿದ್ರೇನು?
ಹೊಸನ ಇಲ್ಲಿ ಇವತ್ತು ಬಟ್ಟೆ ಒಗೆದು ಮಕ್ಕೊಂಡಿನಿ, ಇನ್ನಾಗಳ ಎದ್ದಿನ ಇದಕ್ಕೆ.
ನೀ ಮನೆಗೆ ಇದಿ ಚಂತಾಕ?
ಹ್ಞೂ.
ನಾ ಎಲ್ಲಿ ಹೋಗ್ಯಾಳ, ನೀನು ಆ ಕಡೆ ಹೋಗ್ಯಾಳ ಮುಂದೆ ನೀನು.
ನಾ ಹೋಗಿಲ್ಲ ಕಡೆ. ಇನ್ನಾಗಳ ಎದ್ದಿ ಬಾಂಡೆ ಕಸ ಮಾಡಿ ತಲೆ ಇಟ್ಕೊಂಡು ಈ ಕಡೆ ಬಂದು.
ಬಿಸಿಲು ಈಗ ಕಮ್ಮಿ ಆಗ್ಯದ ನೋಡ್ ಚೆನ್ನಾಗಿ.
ಹ್ಞೂ.
ನಾ ತೊಗರಿನ ತೆಗ್ದಿಲ್ಲ ಮ್ಯಾಲಿನ ಇವತ್ತು.
ಸಮಸ್ಯೆ ಇಲ್ಲ.
ನೀ ಹೋದೆ ಅಂದ್ರೆ ಏನೂ ಇರಲಿ.
ಜೀರೋ ಸೋಡಾ ಒಂದೇ ಐತನು?
ಜಟನ್ ಕೈ ಕೊಡು, ನೀ ತರ್ತಾನ ನೋಡಿ ಈಗ ಹೋಗಿ. ಜಟ್ ತೊಂಬೋ.
ಏ ಕಪ್ಪಪ್ಪ ಆಗ್ಯಾವ. ಇಲ್ಲ, ಸಮಸ್ಯೆ ಆಗಿದ್ದಿಲ್ಲ.
ಅವ ಅವ ತರ್ತಾನ ನೋಡಿ, ನೀ ತಂದನಂದ್ರೆ ಎರಡು ಜಿದ್ದೆ.
ಇಲ್ಲ, ನಾ
ಪ್ಯಾಟೆ ನಗರ ಅಂಗಡಿ ಮುಚ್ಚದ.
ಹಿಡೀದು ಪ್ಯಾಟರ್ನವ್ರ ಅಂಗಡಿ ತರಲಿ ಅಲ್ಲ ಅವ.
ಆರ್ ತೋಡ ಪಾಸದೆ.
ಏ ಪಾಪೆ, ದಂಡಿ ಹಿಡ್ದಾಗು ಈಗ.
ತೆಗಿ ಪಾಟಿ ತೆಗಿ, ತಳ ಹುಡಿ ತೆಗಿ.
ಹಾ.
ತಳ ಹುಡಿ.
ಎಲ್ಲಿದು?
ತೆಗಿ ಇಷ್ಟಲ್ಲ.
ಇವ.
ತೆಗಿ ಪಾತ್ರ ತೆಗಿ.
ಚೆಲ್ತದೆ ಅರ್ಧ.
ಅಟ್ಟಕ್ಕ ಇದು ಮಾಡ್ತಿರ್ಲಿ.
ತಳಗುಡಿ ತಳಗುಡಿದ್ರು.
ಚಲೋ ಇರ್ಲದು, ಚಲೋ ಇರ್ತದ.
ಹ್ಞೂ.
ಏ.
ಈಗ ಅದ್ನಾಲ್ಕು ಕೈ ಹಚ್ಚದಕ್ಕ.
ಒಟ್ಟು ಜೀರಿಗೆ ವಾಸ ಇರ್ತದ ಅದ್ರಾಗ.
ಅದು ಅಡ್ಗೆರ್ಸಿ ಈಗ ಕೈ ಬಿಡು, ಸಕ್ಕತ್ ಬರ್ತದ.
ಥಮ್ಸಪ್ ಕುಡಿಬೇಕು, ಥಮ್ಸಪ್ ಚಲೋ ಇರ್ತದ.
ಸ್ಪ್ರೈಟ್ ಕುಡಿಬೇಕು.
ಹ್ಞೂ. ಹೋಗಲ್ಲ.
ಹಾ, ಜೀರೋ ಸೋಡಾ,
ಗೊತ್ತು.
ಜೀರಿಗೆ ಸೋಡಾ ಹೋಗ್ತದ ನಿನಗ? ಜೀರಿಗೆ ವಾಸ ಬರ್ಕೋತ.
ಅದು ಎದ್ರದ್ದು ಇರ್ತದ?
ಜೀರಿಗೆ ಇರ್ತದ, ಮತ್ತೆ ಎದ್ರದ್ದು ಇರ್ತದ?
ಹ್ಞೂ, ಅದೇ.
ಹೋಗ್ತದ ಜರ ರೀ.
ಹ್ಞೂ.
ಇದನ್ನ ಮಂದಿ ಒಂದ್ ಕುಡಿದ್ರೆ ನೀವೊಂದ್ ಕುಡಿಯಂಗ್ ಕಾಣ್ತಿ. ಹೊಟ್ಟಿ ಕಡಿಕತ್ತಂದ್ರ ಇಷ್ಟ ಕುಡಿಬೇಕು ಅದಕ್ಕ, ಕುಡಿಬೇಕು ಅದಕ್ಕ.
ಹ್ಞೂ.
ಅವು
ಹೊಟ್ಟೆ ಕಲಿತದಂದೆ ತರಿಸಿನಿ.
ಸ್ಪ್ರೈಟ್ ಆತು, ಸ್ಪ್ರೈಟ್ ಆತು, ಎದಕ್ಕೆ ಕುಡ್ಬೇಕು?
ನೀ ಕಾಯಸ್ಲೆ ತರ್ಸಿ ಬಿಡು, ಅದು ನನಗೆಲ್ಲ ಗೊತ್ತದ. ಬಿಟ್ಟು ಬರ್ಲಿ ಇವತ್ತ.
ಗುಡು ನಾನು ಅಂಜಿಕೆ ನನ್ಗೆ. ಗುಟು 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 ಕುಡಿದ್ರೆ ಗಂಟ್ಲ.
ಆ?
ಹಾಡ ಚಲೋ ಆಯ್ತು ನೋಡ್.
ಹಾಡ ಬರ್ತದ ನೋಡಿದ್ರ. ಅದೇನು ಪ್ಯಾಂಟ್ ಮಾಡಿ ಚಲ್ದಿದ ಏನೋ ಒಂದು.
ಅವಂದೇ.
ಅದೇ ಅವಂದೇ.
ನೋಡೋದಾಗಿತ್ತು.
ಗಪ್ಲೆ.
ನಿನ್ನ ಚಪ್ಪಲ್ ಅಲ್ಲಿ ತಗೋ.
ಕಾಕಿಗೆ ಜಟ್ಟಪ್ ನನ್ನ ಚಪ್ಪಲ್ ಮುಚ್ಚಿಡ್ಲತ್ತ ನೋಡು.
ಏ, ಬೀತದ ಫೋನ. ನೀ ಹಂಗೆ ಐತಿರಿ.
ಹ್ಞೂ.
ನಾನು ಚೇತಕ್ಕೆ ಹೋಗೋಣ.
ನಾಳೆಗೆ ಏನ್ ಹಬ್ಬ ಇಲ್ಲ?
ಎದ್ರಬ್ಬ? ಹಾಂ, ನಾಳೆಗೆ.
ಅಲ್ಲಿ ಹುಣ್ಣಿ ಕೂತಂಗ.
ಹೊಸ ತುಂಬಿದಿ.
ಹಾಂ.
ಇವತ್ತಂತೂ ದೊಡ್ಡನೆ ಬಂದಿದ್ದೇವೆ ರೀ ಹೊಲಕ್ಕೆ. ಟೈಮ್ 7 ಆಗ್ಯದ. ಯಾಕಂದ್ರೆ ಒಂದಿಷ್ಟು ಜಮಿ ರಾಶಿ ಇತ್ತು ಇವತ್ತು. ನೀವ ನಿನ್ನೆನೆ ಕೊಯ್ದು ಸೂಡು ಕಟ್ಟಿದೆವು. ಯಾಕಂದ್ರೆ ಭಾಳ ಒಣಗಿತ್ತದು ಪೂರ ಎಲ್ಲ ತಳಗ ನೆಲಕ್ಕೆ ಬಿದ್ದು ಜಮಿ ಭಾಳ ಎತ್ತರಾಗಿ ನೆಲಕ್ಕೆ ಬಿದ್ದು ಎಲ್ಲ ಭಾಳ ಬುಡ್ಡಿನೂ ಹಂಗೆ ಆಗಿತ್ತು, ಹಾಳು ಭೀ ಭಾಳ ಹಂಗೆ ಆಗಿತ್ತು ರೀ. ಅದಕ್ಕಾಗಿ ಇನ್ನೊಂದು ಥೋಡೆ ದಿನ ಒಣಗ್ಲಿಕ್ಕೆ ಬಿಟ್ರೆ ಮತ್ತು ಪೂರ ಎಲ್ಲ ಬುಡ್ಡಿ ಆಗಿಬಿಡ್ತದೆ ಅಂತೇಳಿ ಪೂರ ಒಣಗ್ಯದ ಅಂಥೇಳಿ ಇವತ್ತು ಹಾಕ್ಬೇಕಂತೇಳಿ ಮಿಷನ್ಗೆ ಹಾಕ್ಬೇಕಂತೇಳಿ ದೌಡ್ ಬಂದಿದ್ದೆವು. ಆದ್ರೆ ಇನ್ನೂ ಮಿಷನ್ ಅಂತೂ ಬಂದಿಲ್ಲ ರೀ. ಒಂದು ಸ್ವಲ್ಪ ಲೇಟ್ ಮಾಡಿ ಬರ್ತದಂದ್ರೆ 9:10ಕ್ಕೆ ಬರ್ತದಂದ್ರೆ ಅದಕ್ಕೆ ಒಂದು ಸ್ವಲ್ಪ ನಾವು ಇನ್ನೂ ನಿನ್ನೆನೇ ಗೊಳೆ ಹಾಕ್ಬೇಕಂದಿದ್ದೆವು ಮುಂಜಾನೆ ಎಳೆದಾಗ. ಮತ್ತು ಹುಲ್ಲು ಜಮಿ ಹುಲ್ಲಂತೂ ಭಾಳ ಎತ್ತರ ಇತ್ತಲ್ಲ ರೀ, ನಮ್ಮ ಮಾತು ಅಂತ ಹೇಳಿ ಕೇಸಿಂದ ಗೊಳೆ ಹಾಕಲಿಲ್ಲ. ಬಂದು ದೌಡ್ ಬಂದು ಗೊಳೆ ಹಾಕಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಬಿಟ್ಟೆವು. ಅದಕ್ಕೆ ಒಟ್ಟು ಎಲ್ಲ ಪಾಟಿನ ಮೇಲೆ ತಂದು ಗೊಳೆ ಹಾಕತಕ್ಕ ಮಿಷನ್ ಬರ್ತದೆ ಅಂತ ಹೇಳಿ ಕೇಸಿಂದ ದೌಡ್ ಬಂದು ಈಗ ಗೊಳೆ ಹಾಕ್ಬೇಕು ರೀ. ಒಂದು ಸ್ವಲ್ಪ ಎತ್ತುಗಳಿಗೆ ಮೇವು ಕೊಡೋದು ಹಾಕ್ಲತ್ತಿರೋರು. ಇನ್ನು ಈಗ ಹೆಂಡ ಕೆಲಸ ಮಾಡಿ ಬಂದು ಇನ್ನೇನು ಅದಿಷ್ಟು ಗೊಳೆ ಹಾಕಿ ರಸಿ ಅಂತೂ ಮಾಡ್ಬೇಕು ರೀ ಇವತ್ತು ಜಮೀದು.
ಯಪ್ಪ ಕುಡಿ ನೀನು.
ನೀರು ಬಕ್ಕವ ತೆಂಗಿನಕಾಯ್ದಾಗ.
ಅಲ್ಲ ನೀರು.
ನೀವೇ ಕುಡ್ರಿ ಇಬ್ರು.
22 ಏನು 21?
ಪಂಚೀಸು.
ಎಲ್ಲಿ ಟೋಟಲ್ ಗಾಡಿದೆ ಸರಿ ಒಕ್ಕಟ್ಟತ್ತಮ್ಮ.
ಸರಿ ಕೊಡ್ತೀನಿ, ನೀರು ಕುಡಿತೀನಿ. ಅವು ದೂರ ಚುತ್ತು ಒಳಗಡೆ ಇದು.
ಹೋಗಲ್ಲ.
ಉದ್ ಕಡೆ ದೂರ ಚುತ್ತು.
ಆಕಿನ್ ತಂದ್ರೆ ಮನೆ ಬಿತ್ತಿ ಕೊಡು ಒಯ್ಯಂಗಿದ್ದೆ ನಾಯಿ.
ಹೋಯ್ತಾವ ತೀಸಣ.
ಯವ್ವ.
ನೀರಾ?
ನೀರ್ ಕುಡಿಬಾರಿ.
ನೀರು ವಲ್ಲ ಏನು ವಲ್ಲತ್ತಾರ ಅವರಿಗೆ.
ಸುರ್ಕೊಂಬದ ಕುಡ್ದು ಇದಾಗ್ಯದ ಬರ್ರಿ.
ಬಾ, ಸುರ್ಕುಂಬ್ಲಿ ಅದು ಕುಡ್ದು ಕಾವಾಗ್ಯದೇನು?
ಕಾವಾಗ್ಯದನ.
ಕುರ್ಪಿ ಕೊಳ್ಳಿ ಸಣ ಒಂದು.
ಆ ಅಂದ್ರೂ ಪಾಟ್ನೆ ಕೊಯ್ಬೇಕಲ್ಲಪ್ಪಿ.
ಕಡಿಯಲ್ ಕಡಿಯಲ್ಲ ಅವ್ರ.
ಎಳತನ ಜಾಗ ಆತದ ಬಾನಿ. ಹಾ, ಇದದ ಬಾ ಇದೆ.
ಅದೇ ತುರ್ಬೇಕು ಮುಂದಿನ ಸಂದೆ. ಹಾ, ಹೊಡ್ರಿ ಬೇಗ.
ಮೂರ್ ಕುಡಿಗಿಲ್ಲ ಅವರ.
ಒಂದು ಇದ್ರದ್ದು ಸಣ್ಣ ಕಬ್ಬಣದ. ಮೇವು ಹೊಡ್ಯೋದು.
ಆ ಚೀಲಗಳು ಕಡೆಗೆ ಉಳಿಸ್ತೇನೆ.
ಯಾವ ಚೀಲ?
ಪಾಠ.
ಪಾಟ್ ಇದೆ ಹಾಕ್ತಿ?
ಕಾಣದಿಲ್ಲ ಪಾಠ.
ಹ್ಞೂ, ಹಾಕ್.
ದೊಡ್ಡದು.
ಮತ್ತೆ ಯಾರು ಮಡ್ಚ್ಬೇಕು ಅದಕ್ಕೆ? ದೊಡ್ಡ ದೊಡ್ಡದು ಬೇಡ, ಇದೆ ಸಣ್ಣದು ಹಾಕತ್ತೈತ.
ಹಂಗ.
ಹಳಿ ಹೋಗ್ಯದ ಕಾಲಕ್ಕ.
ಏನೋ ಇದು ಹೋಗಿಲ್ಲ.
ಅದು ಗಾಡಿನೇ ನಾವು ಎದಕ್ಕೆ ತಗೊಂಡು ಇಟ್ಟಲ್ಲಿ ಇಟ್ಟೆ ಕೊಳತು ಹೋಗೋರು.
ಉಂಡೆ ಗಾಡಿದ ಹ್ಯಾಂಗ ಮಾಡ್ತಿರ್ತ? ಎಣ್ಣೆ ನೈಟ್ ಹಾಕಿದೆ ಏನು?
ಹಾಂ.
ಎಣ್ಣೆ ಗಾಡಿಗೆ.
ಹ್ಞೂ.
ತೋರ್ಲಗತ್ತ.
ಬರ್ತೀನಿ.
ಇದು ಅವ್ರೊಬ್ಬಲ ಹಾಕಿದ.
ಆಯ್ತು.
ಯಾರಿಗೂ
ಅದು ಇನ್ನೊಂದು ಪದ ಮಡ್ಚಲ್ಲ.
ಇಲ್ಲೇ ಮಾಡ್ಸೋ.
ಇರೇ ನಾಲ್ಕು ಮಂದಿರ.
ಕಟ್ಟಾಳ.
ದೊಡ್ಡವ್ರೇ ನಾಲ್ಕು ಮಂದಿ ಆತರ.
ಹಾ, ಕೊಳವ. ಇದನ್ನು ಕೀ ಮಾಡ್ಬಿಡ ಮತ್ತೆ ಇದ್ರಾಗ ಬಿಡಿ.
ಹಾಂ.